ಮಾಡಿ ಸರ್ ಪ್ರಕಾಶ್ ಗೋಪಿ ಕಂಜರ್ ಭಾಟ್ ಅಂತ ನಾನು ಕೋಹಾಪುರ್ನಾಗ ಹೋಗಿದ್ದೆ ಅಲ್ಲಿಂದ ನಾನು ಕಾಲ್ ಮಾಡಿ ಅಲ್ಲಿ ನಾನು ಕಾಲ್ ಮಾಡಿ ಕಾಲ್ ಮಾಡಿ ನನಗೆ ಕರೆದಾನ ಇಲ್ಲಿ ಬಾ ಹೋಟೆಲ್ಗೆ ಅಲ್ಲಿ ಕೋಲ್ ಡ್ರಿಂಕ್ಸ್ ನನಗೆ ನನ್ಗೆ ಕೋಲ್ಡ್ ಡ್ರಿಂಕ್ ಹಾಕಿನ ಗೊತ್ತಿಲ್ಲ ಏನು ಪಾಯ್ಸನ್ ಹಾಕಿದ್ದ ಏನ ಅವ್ನ ಕೇಳ್ಕೊಂತ ಹೋಗಿದ್ದೆ ನಾನು ಅಲ್ಲಿಂದ ಹೋಗಿ ನನ್ಗೆ ಬಸ್ನಾಗೆ ತಗೊಂಡ್ ಹೋಗಿದ್ದ ಎಲ್ಲೇ ಯಾ ಎದ್ರಾಗ ತೊಗೊಂಡು ಹೋಗಿದ್ದ ಅದನ್ನು ಗೊತ್ತಿಲ್ಲ ತಗೊಂಡ್ ಹೋಗಿ ನನ್ಗೆ ಒಂದು ರೂಮ್ ನಾಗ ಇಟ್ಟಿದ ಅವಾಗ ನನ್ಗೆ ಹೋಸ್ ಬಂತು ಹೋಶ್ ಮೇಲೆ ನನ್ಗ ಕೇಳಿದಿ ನಾನು ಎಲ್ಲೇ ಬಂದಿನಿ ನಾನು ಯಾವ ಊರ್ ಆಗದಿನಿ ಕೇಳಿದ್ರೆ ಹೇಳಿಲ್ಲ ಮತ್ ಆಮೇಲೆ ನಿನ್ ಹೆಂಗ್ ಹಂಗೇಳ ನನ್ ಅಂತ ಹೇಳಿದ್ದ ಅವ್ನು ಆ ಪ್ರಕಾಶ್ ಅಂತ ಅವನು ಮತ್ತ್ ನನ್ಗ ಧಮಕಿ ಕೊಟ್ಟಿದ್ದ ನಿಮ್ ಮಮ್ಮಿ ಡ್ಯಾಡಿಗ ಸಾಯಿಸಿ ಬಿಡ್ತೀನಿ ನಿನ್ಗೂ ಬಿಡ್ತೀನಿ ನನ್ ಮಾತ್ ಕೇಳಿ ಹೋಗ್ ನೀನು ಇಲ್ಲಾಂದ್ರೆ ನಿನ್ಗ ನೋಡಿ ಏನ್ ಮಾಡ್ತೀನಿ ಅಂತ ಮುಂದ್ ಹಂಗೆ ಹೇಳಿ ಧಮಕಿ ಕೊಟ್ಟಿದ್ದ ಅದು ಮದ್ವೆ ಯಾವ ಊರಾಗ ಆಗಿದೆ ಅಂತ ಗೊತ್ತಿಲ್ಲ ನಂಗೆ ಕೇಳಿದರೂ ಹೇಳಿಲ್ಲ ನನ್ಗ ಜಬರ್ದಸ್ತಿ ನನ್ನ ಜೊತೆ ಮದ್ವೆ ಮಾಡಿದ್ದ ಅಲ್ಲೇ ರೂಮ್ನಾಗ ಇಟ್ಟಿದ್ದ ಆಮೇಲೆ ನಮ್ಮ ಮಮ್ಮಿ ಡ್ಯಾಡಿ ನ್ಯೂಸ್ನಾಗೆ ಬಂದಿದ್ದ ಅವಾಗ ನಾನು ಆ ನ್ಯೂಸ್ ನನ್ಗೆ ತೋರಿಸಿದ್ದ ಆಮೇಲೆ ಅಂದನ ನಿಮ್ಮ ಮಮ್ಮಿ ನಿಮ್ಮ ಡ್ಯಾಡಿ ಇದು ಕೆಲಸ ಕಡೆ ಅದೀನಿ ಅಂತ ಹೇಳಿ ನನಗೆ ಧಮಕಿ ಕೊಟ್ಟಿದ್ದ ಅಲ್ಲೇ ಹೋಗಿ ನಿಮ್ಮ ಡ್ಯಾಡಿಗೆ ಸಾಯ್ದು ಬಿಡ್ತೀನಿ ಅಂತ ಹೇಳಿ ನನಗೆ ಹಂಗೆ ಹೇಳಿದ ನಾನು ಎಂದಿನಿ ಅಂದ ನನಗೆ ಪ್ರಕಾಶ್ ಅವ್ರು ಅಂದಿದ್ದ ನನ್ನ ನಿನ್ಗೆ ಪೊಲೀಸ್ ಸ್ಟೇಷನ್ ಕ ತಗೊಂಡು ಹೋಗ್ತೀನಿ ಅಲ್ಲೇ ಹೋಗಿ ನಿಮ್ಮ ಮಮ್ಮಿ ಡ್ಯಾಡಿ ಮೇಲೆ ಕಂಪ್ಲೇಂಟ್ ಕೊಡ ಅಂತ ಹೇಳಿದ್ದ ನಾನು ಆಯ್ತು ಬಿಡಿ ನಾನು ಕೊಡ್ತೀನಿ ಅಂತ ಹೇಳಿ ನಮ್ಮ ಮಮ್ಮಿ ಡ್ಯಾಡಿ ಸಪೋರ್ಟ್ನಾಗ ಬಂದಿದ್ದೆ ನಮ್ಮ ಮಮ್ಮಿ ಡ್ಯಾಡಿ ಬೇಕು ನನಗೆ ಎಜುಕೇಷನ್ ಬೇಕು ಇಂಥ ಇಂಥ ಕೆಲಸ ಮಾಡಬಾರ್ದಂತ ನಾನು ಅದು ನಮ್ಮ ಅವ್ನು ಅವನ ಇದನ್ನ ನೇಮ್ ಸ್ಪಾಯಿಲ್ ಮಾಡಾತ ಅಂತ ನಮ್ಮ ಮಮ್ಮಿ ಡ್ಯಾಡಿ ಅಂತ ಹೇಳಿ ನನ್ನ ಮೇಲೆ ಕಂಪ್ಲೇಂಟ್ ಹಾಕ್ಯಾರ ನಿಮ್ಮ ಮಮ್ಮಿ ಡ್ಯಾಡಿ ಹೋಗಿ ನಿಮ್ಮ ಮಮ್ಮಿ ಡ್ಯಾಡಿ ಮೇಲೆ ಕಂಪ್ಲೇಂಟ್ ಕೊಡೋ ಹಾ ಹೌದು ಅವ್ನು ಮಾತಾ ಕೇಳಿ ಬಂದಿದ್ದೆ ಹಿಂಗೆ ಕೊಡ್ತೀನಿ ಸ್ಟೇಟ್ಮೆಂಟ್ ಹಂಗೆ ಕೊಡ್ತೀನಿ ಅಂತ ಹೇಳಿ ಬಂದಿದ್ದೆ ಮತ್ತೆ ಅವ್ನು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಹಂಗೆ ಹೇಳಿದ್ದ ಹಂಗೆ ಕೊಟ್ಟಿಲ್ಲ ಟಾರ್ಚರ್ ಕೊಟ್ಟಿದ್ದ ಅದ ಬ್ಯಾಡ್ ನ್ಯೂಸ್ ತೋರಿಸೋದು ಅಂತ ಹೇಳ್ತಾ ಕೆಲಸ ಮಾಡಿದ್ದ ನನ್ನ ಜೊತೆ ಮೊಬೈಲ್ ನಾಗ ಸೆಂಡಿಂಗ್ ಮಾಡೋದು ಅಂತ ಕೆಲಸ ಮಾಡಿದ್ದೆ ಹೌದು ಅವ್ನ ಅವ್ನಿಗೆ ಕಂಪ್ಲೇಂಟ್ ಕೊಡ್ಬೇಕಂತ ನಾನು ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಅವ್ನಿಗ ಇದು ಎಫ್ ಐ ಆರ್ ಮಾಡ್ಬೇಕು ಅವ್ರಿಗೆ ನಾಯ ಬೇಕೀಗ ನನ್ಗ ನಾನು ಎಜುಕೇಶನ್ ಸ್ಪಾಯ್ಲ್ ಆಯ್ತಾ ನನ್ನ ಲೈಫ್ ಸ್ಪಾಯ್ಲ್ ಆಯ್ತಾ ಅವ್ನ ಬಗ್ಗೆ ನನ್ಗ ತಲೆನಾಗಿ ಏನೇನ್ ಮಾಡಿದ್ದ ನನ್ಗೂ ಗೊತ್ತು ಸರ್ ಅಲ್ಲಮ್ಮ ಈಗ ಅಲ್ಲಮ್ಮ ನನ್ಗೆ ಅವ್ನು ಏನು ಹಾಕಿದ್ದ ಅದು ಗೊತ್ತಿಲ್ಲ ಅವ್ನ ಮಾತು ಕೇಳ್ಕೊಂಡು ಹೋಗಿದ್ದೆ ಧಮಕಿ ಭಾಳ ಕುಸಿದ್ದ ಅವನು ಮತ್ತು ಆಮೇಲೆ ಅವ್ರ ಹೆಂತಿ ಬಂತು ನನಗೆ ಹೇಳಿದ್ದ ಅವ್ನು ಹಂಗೆ ಹಂಗದನ್ ಅವಾಗ ನಂಗೆ ಭರೋಸ ಆತ ಆ ಹೆಂಡತಿ ಜೊತೆ ಹೆಂಗೆ ಮಾಡಿದ್ದ ಹಂಗೆ ನನ್ನ ಜೊತಿನೂ ಮಾಡಿದ್ದ ಮತ್ತೆ ಎರಡು ಮೂರು ಹುಡ್ಗಿ ಎಂಗಲ್ಸ್ನು ಮಾಡಿದ್ದ ಅಂತ ನನಗೂ ಹೇಳಿದ್ದ ಅವನು ನಾನು ನಿನ್ನ ಜೊತಿನೂ ಹಂಗೆ ಮಾಡ್ತೀನಿ ಅಂತ ಹೇಳಿ ಹೇಳಿದ್ದ ನನ್ನ ಗಾಬರಿ ಹಾಕಿಬಿಟ್ಟು ನಾನು ಓಡ್ಬಂದಿನಿ ಅಲ್ಲಿಂದ